ಹಲೋ ವೀಕ್ಷಕರೇ, ನಾವಿವತ್ತು ಜ್ಯೂಸ್ ಅಂಗಡಿ ಇಟ್ಟಿದ್ದೀರಿ ನೋಡಿ. ಜ್ಯೂಸ್ ಶಕ ಲಕ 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 ಶೂ ಜ್ಯೂಸ್ ಅಂಗಡಿ ಇಟ್ಟಿದ್ದೀರಿ. ನಾವಿವತ್ತು
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಏನು ಮಾಡ್ತಾ ಇದ್ದೀರಿ ಅಂದರೆ ಜ್ಯೂಸಸ್ ಪ್ರಿಪೇರ್ ಮಾಡ್ತಾ ಇದ್ದೀರಿ. ಯಾವ ಥರ ಜ್ಯೂಸ್ ಅಂದರೆ ಎಲ್ಲ ಥರ Coke, Sprite, Fanta, Thums Up, Seven Up ಏನು ಸಿಗುತ್ತೆ ಎಲ್ಲ ತೊಗೊಂಬಂದು ಈ ಹತ್ತು ಜ್ಯೂಸ್ ತೊಗೊಂಡು ಹತ್ತು ಜ್ಯೂಸ್ನ ಸೇರಿ ಒಂದು ಸ್ಪೆಷಲ್ ಜ್ಯೂಸ್ ಮಾಡ್ತಾ ಇದ್ದೀರಿ. ಆ ಸ್ಪೆಷಲ್ ಜ್ಯೂಸ್ ಏನಂದರೆ ನನ್ನ ಫ್ರೆಂಡ್ ಕವೀಶ್ ಅಂತಿದ್ದಾನೆ, ಅವನಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ ವಿಡಿಯೋ. ಸೊ ಅದು ಬಂದು ಕವೀಶ್ ಸ್ಪೆಷಲ್ ಸೂಪ್ ಜ್ಯೂಸ್ ಅಂತ. ಸೊ ಆ ಜ್ಯೂಸ್ ರೆಡಿ ಮಾಡ್ತಾ ಇದ್ದೀರಿ. ಸೊ ನನ್ನ ಜೊತೆ ಜಾಯ್ನ್ ಆಗಿ.
Congratulation brother.
First juice ನಮ್ದು ಯಾವ್ದು ಗೊತ್ತಾ? ತುಂಬ ಫೇಮಸ್ ರೆಡ್ ಜ್ಯೂಸ್. ಈ ಜ್ಯೂಸ್ ನೋಡಿದ್ದೀರಾ ನೀವು? ಸೊ ಇದನ್ನ ಓಪನ್ ಮಾಡೋಣ ಬನ್ನಿ. ಫಿಶ್ ಬಂತು. ಓಹೋ ಹೋ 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 ಬಂತು ನೋಡಿ. ಇದನ್ನು ನಾವು ಹೇಗೆ ಹಾಕಬೇಕು ಅಂದರೆ ಸಾಕು ಜ್ಯೂಸು. ಸೊ ರೆಡ್ ಜ್ಯೂಸು ಇದು ಬಂದು ನಮ್ಮ ಮಿಕ್ಸರ್. ಸೊ ಇದಾಯಿತು. ಈಗ ನೆಕ್ಸ್ಟ್ ಜ್ಯೂಸ್ಗೆ ಹೋಗೋಣ ಬನ್ನಿ. ಈಗ ನಮ್ಮ ನೆಕ್ಸ್ಟ್ ಜ್ಯೂಸ್ ಯಾವ್ದು ಗೊತ್ತಾ? ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ. ನೋಡಿ, ರೆಡ್ಡಿಗೆ ಬ್ಲೂ. ಸೊ ಎರಡು ನೋಡ್ತಾ ಇದ್ರೆ ಏನನ್ಸುತ್ತೆ ಗೊತ್ತಾ? ಟಾಯ್ಲೆಟ್ ಕ್ಲೀನರ್ ಥರ ಐತೆ. ನಾನು
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಯಾವತ್ತೂ ಟ್ರೈ ಮಾಡಿಲ್ಲ ಸ್ಟಿಂಗು, ಲೈಫಲ್ಲಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದು ಓಪನ್ ಮಾಡೋ ಟೈಮ್ ನೋಡಿ. ಫಿಶ್ ಚಿಯರ್ಸ್ ಬಾಯ್ಸ್ ಬಂತು ನೋಡಿ. ಇದನ್ನು ಹೇಗೆ ಹಾಕೋಣ ಗೊತ್ತಾ ಅಂತ ಹಾಕೋಣ ಅಂತಿದ್ದೆ, ಚಲೋಗುತ್ತೆ ಬೇಡ. ಇನ್ನೊಂಚೂರು ನಿಮಗೆ ವೀಕ್ಷಕರೇ, ನಿಮಗೋಸ್ಕರ ಇದು ಸಾಕು. ಈಗಾಗಲೇ ಕಲರು ಸ್ಮೆಲ್ಲು ನೋಡ್ತಾ ಇದ್ರೆ ಆಗ್ತಾ ಇಲ್ಲ. ಆಲ್ರೆಡಿ ಹೇಗಾಗಿದೆ ಗೊತ್ತಾ? ಪೆನಾಯಿಲ್ ಪೆನಾಯಿಲಲ್ಲಿ ಅದ್ರದ್ದು ಹತ್ತು ಪರ್ಸೆಂಟ್ ಮ್ಯಾಚ್ ಆಗ್ತಾ ಇದೆ. ಸೊ ಈಗ ನೆಕ್ಸ್ಟ್ ಜ್ಯೂಸ್ ಯಾವ್ದು ಹಾಕೋಣ? Inky pinky ponky, father had a donkey, father died, inky pied, inky pinky ponky.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
Mirinda ಹಾಕೋಣ. ಮಿರಿಂಡಾ ತ್ರೀ ಟೂ ಒನ್ ಬಂತು ನೋಡಿ. ಇದು ಯಾಕೋ ಸೌಂಡ್ ಮಾಡಲಿಲ್ಲ, ನಮ್ಮ ಕವಿಶ್ ಥರ ಜಾಸ್ತಿ ಸೌಂಡ್ ಮಾಡಲ್ಲ. ಸೊ ಬನ್ನಿ. So Mirinda Thums Up. So ಮೂರು ಜ್ಯೂಸ್ ಆಗಿದೆ. ಈಗ ನಾಲ್ಕನೇ ಜ್ಯೂಸ್ ಬಂದು ನಿಂಬು ಜ್ಯೂಸ್. ಸೊ ಇದು ಹೆಲ್ತಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಆ್ಯಸಿಡಿಟಿ ಇದ್ದಾಗ ಕುಡೀರಿ. ಬಟ್ ಇಲ್ಲಿ ನನಗೆ ತುಂಬ ಬೇಜಾರಾಗ್ತಾ ಇದೆ, ಈ ಟಾಯ್ಲೆಟ್ ಕ್ಲೀನರ್ಸ್ ಜೊತೆ ಆಗ್ತಾ ಇದ್ದೀನಿ ಇದನ್ನು. ಬಟ್ ಏನು ಮಾಡೋಕ್ಕಾಗಲ್ಲ, ಟ್ರೈ ಮಾಡೋಣ ಬನ್ನಿ. ಇದು ಏನು ಅಷ್ಟೊಂದು ಸೌಂಡ್ ಮಾಡಲಿಲ್ಲ. ಇರಿ, ಅದಕ್ಕೆ ಹಾಕಕ್ಕೆ ಮುಂಚೆ ಒಂಚೂರು ನಾನು ಕುಡಿದ್ಬಿಡ್ತೀನಿ. ಹ್ಞೂ, ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಜ್ಯೂಸು ಏನಾಗುತ್ತೋ ಗೊತ್ತಿಲ್ಲ, ಎರಡು ದಿವಸ ಎದ್ದೊಳಲ್ಲ ನಾನಂತೂ. ಬನ್ನಿ, ಈಗ ಹೇಗೆ ಹಾಕೋಣ ಗೊತ್ತಾ?
ಬಿರಿಯಾನಿ ಇಲ್ಲ.
ಈ ಥರ. ಈಗ ನೆಕ್ಸ್ಟ್ ಜ್ಯೂಸ್ ಹೋಗೋಣ ಬನ್ನಿ. ನೆಕ್ಸ್ಟ್ ಯಾವ್ದು ಹಾಕೋಣ? ಸೊ ಇದು ಯಾವುದಿದೆ ಗೊತ್ತಾ? ನಾನು ಹೇಳಿದ್ನಲ್ಲ, ಈ ಜ್ಯೂಸ್ನ ನಾವು ಡೆಡಿಕೇಟ್ ಮಾಡ್ತಾ ಇರೋದು ಕವೀಶ್ ಸೂಪ್ ಜ್ಯೂಸ್ ಅಂತ. ಸೊ ಅವನಿಗೆ ಈ ಬಾಟ್ಲಲ್ಲಿ ಸ್ಪೆಷಲ್ ಬಾಟ್ಲಲ್ಲಿ ಹಾಕ್ಕೊಡೋದು ನಾವು, ಅದ್ರಲ್ಲಿ ಇಡೋಣ. Next it's time for Frooti. So Frooti ಹಾಕೋಣ ಬನ್ನಿ. ಈ ಫ್ರೂಟಿ ನೋಡ್ತಾ ಇದ್ರೆ ಆಲಿಯಾ ಭಟ್ ನೆನಪಾಗ್ತಾಳೆ ನನಗೆ. ತುಂಬ ಚೆನ್ನಾಗಿದೆ ಕಣ್ರಿ, ಬಟ್ ಇದಕ್ಕೆ ಮಿಕ್ಸ್ ಮಾಡಬೇಕಲ್ಲ, ಬನ್ನಿ. ಸಾಕಾ? ಇನ್ನೊಂಚೂರು ಹಾಕ್ಬಿಡೋಣ. ಆಲಿಯಾ ಭಟ್ ಆಮೇಲೆ ಫುಲ್ ಕೆಡ್ಸ್ಕೊಂಬಿಡ್ತಾಳೆ ಮನಸ್ಸು. ಸಾಕು, ಆಯಿತು. ಇನ್ನು ಒಂದು ಎರಡು ಮೂರು ನಾಲ್ಕು ಐದು ಆರು ಜ್ಯೂಸ್ ಇದೆ ಅಲ್ಲ ರೀ. ಬನ್ನಿ, ಯಾವ್ದು ಹಾಕೋಣ? ಪೆಪ್ಸಿ ಹಾಕೋಣ. ಓ ಹೋ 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 ಓ ಬಂತು ಬಂತು ಬಂತು. ನಿಧಾನ ನಿಧಾನ, ಏನಾಗಲ್ಲ. ಹಾಕೋಣ? Ready boys? Three two one. So Pepsi ಬಂತು. ಸೊ ನೆಕ್ಸ್ಟ್ ಜ್ಯೂಸ್ ಬಂದು ನಮ್ಮದು ಸೆವೆನ್ ಅಪ್. ಸೊ ಇವೆಲ್ಲ ಪೇರೆಂಟ್ ಕಂಪ್ನಿ ಬಂದು ಕೋಕೋ ಕೋಲಾನೇ, ಎಲ್ಲ ಬೇರೆ ಬೇರೆ ಬಾಟ್ಲಲ್ಲಿ ಹಾಕಿದ್ದಾನೆ ಅಷ್ಟೆ. ಸೊ ಬನ್ನಿ ಸೆವೆನ್ ಅಪ್ ಹಾಕೋಣ. ಸೆವೆನ್ ಅಪ್ ಸೆವೆನ್ ಅಪ್ ಬಂತು ಸೆವೆನ್ ಅಪ್. ಇಲ್ಲಿ ಏನನ್ನು ಹೆಂಗನ್ನಿಸ್ತಿದೆ ಗೊತ್ತಾ ನನಗಂತೂ, ಕಲರ್ ತೋರಿಸ್ತೀನಿ ನೋಡಿ. ಹೋಲಿ ಹೋಲಿಯಲ್ಲಿ ಹಾಕ್ತಾರಲ್ಲ ಮೈ ಮೇಲೆ ಕಲರ್ಸು, ಆ ಥರ ಕಲರ್ಸ್ ಇದೆ ಈಗಂತೂ. ಈಗ ನೆಕ್ಸ್ಟ್ ಹಾಕೋಣ ಬನ್ನಿ ಟ್ರಾಪಿಕ್ಯಾನೋ. ಸೊ ನಾವು ಯಾವುದು ಬಿಡೋದು ಬೇಡ ಅಂತ ಟ್ರಾಪಿಕ್ಯಾನೋ ತಂದ್ಬಿಟ್ಟಿದ್ದೀರಿ ನೋಡಿ. ಈ ಜ್ಯೂಸನ್ನು ಹಿಂಗೆ ಮಾಡಿ ನಾವು ಸ್ವಲ್ಪ ಸಿಪ್ ತಗೊಳ್ಳೋಣ. ತುಂಬ ಚೆನ್ನಾಗಿದೆ ಕಣ್ರಿ. ಇದು ನೋಡಿ ಈಗ ಬಿಡ್ತಾ ಇದ್ದೀನಿ ಇದಕ್ಕೆ. ಓ ಆಯಿತು, ಟ್ರಾಪಿಕ್ಯಾನ ಜ್ಯೂಸ್ ಆಯಿತು. ಮೌಂಟೇನ್ ಡಿಯೋ ಡರ್ಕೆ ಆಗಿ ಜೀತೆ, ಅದನ್ನೇ ನಾವು ಮಾಡ್ತಾ ಇರೋದು ಇವತ್ತು. ಇದನ್ನು ಕುಡ್ದೋನ್ ಬದುಕ್ತಾನ ಅಂತ ಗೊತ್ತಿಲ್ಲ, ಅದಕ್ಕೆ ಡರ್ಕೆ ಆಗಿ ಜೀತೆ. ಮೌಂಟೇನ್ ಡಿಯೋ ನೀವು ನೋಡ್ತಾ ಇದ್ದೀರಾ ಅಂದರೆ ನನಗೆ ಸ್ಪಾನ್ಸರ್ ಮಾಡಿ ಈ ವಿಡಿಯೋಗೆ, ನೆಕ್ಸ್ಟ್ ವೀಡಿಯೋಸ್ ನಂದಕ್ಕೆ. ಬಂತು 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 ಬಂತು. ಊ ಆಯಿತು. ಇನ್ನು ಲಾಸ್ಟ್ ಟೂ ಇದೆ. ನನ್ನ ಟಾಪ್ ಟೂ ಕಂಟೆಸ್ಟೆಂಟ್ಸ್ ಇಲ್ಲೇ ಇದ್ದಾರೆ. ಸೊ ಟಾಪ್ ಟೂ ಕೋಕ್ ನಾನು ಯಾವಾಗಲೂ ಕುಡಿತೀನಿ. ಸೊ ಇದು ಲಾಸ್ಟಿಗೆ ಇಡೋಣ. ಇದಕ್ಕೆ ಮುಂಚೆ ನಿಂಬೂಸ್ ಇದೆ. ನಿಂಬೂಸ್ ನಾವು ಹಾಕಿದ್ದೀರಾ? ಎಸ್, ನಿಂಬೂಸ್ ಇದೆ. ಸೊ ಇದು ನಾನು ಹಾಕಲ್ಲ, ಯಾಕಂದರೆ ಕುಡ್ದಿದ್ದಾದ್ಮೇಲೆ ನನಗೆ ಮತ್ತೆ ಟೇಸ್ಟ್ ವಾಪಸ್ ಬರಬೇಕಂದ್ರೆ ನಿಂಬೂಸ್ ಕುಡಿಯೋಣ. ಈಗ ಕೋಕ್ ಇದೆ, one final drink, tenth drink ಇದು. ಸೊ ಟೆಂತ್ ಡ್ರಿಂಕನ್ನ ಹಾಕೋಣ ಬನ್ನಿ. ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಹಾಕೋಣ ಗುರು. ಶೇಕ್ ಮಾಡೋಣ, ಶೇಕ್ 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 ಶೇಕ್. ಬನ್ನಿ ಈಗ ಹಾಕೋಣ. ಓ ತ್ರೀ ಟೂ ಒನ್. ಓ ಬಂತು ನೋಡಿ. ಸೊ ಎಲ್ಲ ಜ್ಯೂಸಸ್ ಹಾಕಿದೆ. ಈಗ ನೆಕ್ಸ್ಟ್ ಎಣ್ಣೆ ಹೊಡೆದ್ರೆ ಸೋಡಾ ಇರಬೇಕು. ಇಷ್ಟು ಜ್ಯೂಸ್ ಕುಡಿತಾ ಇದ್ದೀರಿ ಅಂದರೆ ಇದಕ್ಕೆ ಸೋಡಾ ಹಾಕಿಲ್ಲ ಅಂದರೆ ಹೇಗೆ ಹೇಳಿ? ಈಗ ನಾವು ಸೋಡಾ ಹಾಕೋಣ ಬನ್ನಿ. ಹಾಂ, ಒಂದು ಓ ತುಂಬ ಪವರ್ಫುಲ್ ಇದೆ ಗುರು ಸೋಡಾ ಅಂತೂ. ಬನ್ನಿ, ಆಯಿತು. ಈಗ ಶೇಕಿಂಗ್ ಟೈಮ್. ಸೊ ಈಗ ಶೇಕಿಂಗ್ ಟೈಮಿಗೆ ಏನು ಮಾಡ್ತೀನಿ ಅಂದರೆ, ಲಿಡ್ ತಗೊಂಡು ಲಿಡ್ಡನ್ನು ಇದರಲ್ಲಿ ಕವರ್ ಮಾಡಿ ಆ ಆ ನೋಡಿ. ಏ ಕ್ಯಾಮ್ರಾಮ್ಯಾನ್, ಸ್ವಲ್ಪ ಕ್ಲೋಸಪ್, ಸ್ವಲ್ಪ ಕಲರ್ ತೋರಿಸು, ಹೇಗಿದೆ ನೋಡಿ ಕಲರು. ಸೊ ಇದರಲ್ಲಿ ಟೆನ್ ಡ್ರಿಂಕ್ಸ್ ಇದೆ, ಟೆನ್ ಡ್ರಿಂಕ್ಸ್. ಆದರೆ ವರ್ಲ್ಡ್ ರೆಕಾರ್ಡ್ ಮಾಡೋಣ ಅಂತಿದ್ರಿ, ವರ್ಲ್ಡ್ ರೆಕಾರ್ಡ್ಗೆ ಏಯ್ಟಿ ಫೈವ್ ಡ್ರಿಂಕ್ಸ್ ಮಿಕ್ಸ್ ಮಾಡಿದ್ದಾನೆ. ನಮ್ಮ ಹತ್ರ ಅಷ್ಟು ಬಡ್ಜೆಟು ಇಲ್ಲ, ಅಷ್ಟು ಟೈಮು ಇಲ್ಲ, ಅಷ್ಟು ಏನಂತಾರೆ ಬಿಟ್ಟಿ ಹಾಕು ನಾವು ಬಿದ್ದಿಲ್ಲ ಮನೇಲಿ. ಸೊ ನಮ್ಮ ಹತ್ರ ಇರೋ ಡ್ರಿಂಕ್ಸಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀರಿ. ಸೊ ಈಗ ಇದನ್ನು ನೆಕ್ಸ್ಟ್ ಶೇಕಿಂಗ್ ಮಾಡಬೇಕು. ಶೇಕಿಂಗ್ ಹೆಂಗೆ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ನಾನು ಜಿಮ್ಮಲ್ಲಿ ಒಂದು ಎಕ್ಸಸೈಸ್ ಮಾಡ್ತೀನಿ, ಆ ಎಕ್ಸಸೈಸ್ ಜೊತೆ ಮಾಡೋಣ ಬನ್ನಿ. One two three four five six. ಈಗ upwards one two three four five six. ಟ ಟ ಟ ಟ ಟ ಟ ನೋಡಿ ವಾಲ್ಕೆನೋ ಬರ್ತಿದೆ, ಸೈಕ್ಲಾನ್ ಥರ ಬಂತು. ಸೊ ಈಗ ನಮ್ಮ ಡ್ರಿಂಕ್ಸ್ ರೆಡಿ ಆಗಿದೆ. ಸೊ ನಮ್ಮ ಕಸ್ಟಮರ್ ರೆಡಿ ಇದ್ದಾರೆ, ಡಾಕ್ಟರ್ ಕವೀಶ್ ಅಂತ. ಸೊ ಎಲ್ಲ ಮಿಕ್ಸಿಂಗ್ ಆಗಿದೆ. ಆಗಲೇ ನೋಡಿದ್ರೆ ಅಪ್ವರ್ಡ್ಸ್ ಡೌನ್ವರ್ಡ್ಸ್ ಎಲ್ಲ ಥರ ಮಿಕ್ಸಿಂಗ್ ಮಾಡಿದ್ದೀರಿ. ಈಗ ಬನ್ನಿ ಸ್ಮೆಲ್ ನೋಡೋಣ. ಕ್ಯಾಮ್ರಾಮ್ಯಾನ್ ಒಂಚೂರು ಮುಂದೆ ಬಾ. ತ್ರೀ, ನನ್ನ ಜೊತೆ ನನ್ನ ಜೊತೆ ಸ್ಮೆಲ್ ನೋಡಿ. Three two one. ಘಮ ಘಮ ಅಂತ ಬರ್ತಿದೆ ರೀ, ಫುಲ್ ಸ್ಟ್ರಾಂಗ್ ಇದೆ ಒಟ್ನಾಗಿ. ಹತ್ತು ಮಿಕ್ಸು ಅಂದರೆ ಯೋಚನೆ ಮಾಡಿ, ಫುಲ್ ಸ್ಟ್ರಾಂಗ್ ಇದೆ. ಬಟ್ ಯಾವ ಥರ ಟೇಸ್ಟ್ ಆಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಸೊ ಇವಾಗ ಟೇಸ್ಟ್ ಮಾಡೋ ಟೈಮು. ಸೊ ನಾವು ಯಾವ ಥರ ಟೇಸ್ಟ್ ಮಾಡೋಣ ಅಂದರೆ, ಫಸ್ಟ್ ಟೇಸ್ಟ್ ನಂಬರ್ ಒನ್ ಏನು ಮಾಡೋಣ ಅಂದರೆ, ನಮ್ಮ ಸೇಫ್ಟಿಗೆ ಒಂದು ಸ್ಟ್ರಾ ತೊಗೊಳೋಣ. ಸ್ಟ್ರಾ ತೊಗೊಂಡು ಟೇಸ್ಟ್ ಮಾಡೋಣ ಬನ್ನಿ.
ಅದ್ರೊಳಗಡೆ ಏನೋ
ಅಪ್ಪ, ಗಂಟ್ಲು ನೋವಿರೋರು ದಯವಿಟ್ಟು ಇದನ್ನು ಕುಡೀರಿ. ಏನು ಆಲ್ಕೋಹಾಲ್ ಕುಡ್ದವ್ರು ಕುಡೀರಿ, ಸಕ್ಕತ್ತಾಗಿದೆ. ಸೊ ಇವಾಗ ನಮ್ಮ ಕವೀಶ್ ಅವ್ರು ಇದನ್ನು ನೋಡಿಲ್ಲ, ಅವ್ರು ಒಂದು ಡ್ರಿಂಕ್ ರೆಡಿ ಮಾಡ್ತಾ ಇದ್ದೀನಿ ನಾನು. ಸೊ ಬನ್ನಿ. ಸೊ ನೋಡಿ, ಕೆವೆಂಟಿಯರ್ಸಲ್ಲಿ ಕುಡ್ದಿರೋದಕ್ಕೆ ಬಾಟು ಹಂಗೆ ಎತ್ತಿಟ್ಕೊಂಡಿದ್ದೆ, ಈಗ ಯೂಸ್ ಆಗ್ತಿದೆ. ಸೊ ಇವಾಗ ಅವನಿಗೊಂದು ಡ್ರಿಂಕ್ ರೆಡಿ ಮಾಡಬೇಕು. ಸೊ ಈಗ ಏನು ಮಾಡೋಣ ಅಂದರೆ, ಹಾಗಾಗಲ್ಲ, ಇದಕ್ಕೆ ಹಾಕ್ಬಿಡೋಣ, ಬೇಡ ಕ್ಲೆನ್ಲಿನೆಸ್ ಇರಲ್ಲ. ಏನು ಮಾಡೋದು, ಒಂದು ನಿಮಿಷ ನಾನು ರೆಡಿ ಮಾಡ್ತೀನಿ, ಒಂದು ನಿಮಿಷ ಎಲ್ಲಾನು.
ಎಷ್ಟು ಗಲೀಜು ಇಲ್ಲಿ.
ಸೊ ನಮ್ಮ ಕೆವೆನ್ ಟಿಯರ್ಸ್ ಬಂದಿದೆ. ಸೊ ಇದಕ್ಕೆ ಮೇಲೆ ಕ್ಯಾಪ್ ಹಾಕೋಣ. ಕ್ಯಾಪ್ ಹಾಕಿದಾದಮೇಲೆ ಗೊತ್ತಲ್ವಾ ನಮ್ಮ ಯೂಶ್ವಲ್ ಏನು ಹೇಳಿ, ಏನೇ ಕೊಡೋದಕ್ಕೆ ಮುಂಚೆ ಸ್ವಲ್ಪ ಶೇಕಿಂಗ್ ರಿಕ್ವೈರ್ಡ್ ಆಗಿದೆ, ಫಸ್ಟ್ ತರಬೇಕು. ಕಾಕ್ಟೇಲ್ಸ್ ಮಾಕ್ಟೇಲ್ಸ್ ಅವರೆಲ್ಲ ಹಿಂಗೆ. ಓ ಫಜ್ ಸಕ್ಕದಾಗಿ ಬರ್ತಿದೆ. So it's time the main guest. ನನ್ನ ಹಳೆ ವ್ಲಾಗ್ಸ್ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಹೊಸ ಐಫೋನ್ ತೊಗೊಂಡಿದ್ದಾರೆ. ನಾವು ಹೊಸ ವರ್ಷ ಗಿಫ್ಟ್ ಕೊಡ್ಸಿದ್ದೀರಿ ಅವ್ರಿಗೆ. ಐಫೋನ್ ತೊಗೊಂಡಿರೋದ್ರಿಂದ ಅವರಿಗೆ ಒಂದು ಡ್ರಿಂಕ್ಸ್ ಕೊಡೋಣ. ಈಗ ನಾನು welcome ಮಾಡೋಕ್ಕೆ ಇನ್ನೊಂದು ಸೆಕೆಂಡ್ ಕೊಡಿ, ಹೀಗೋಗಿ ಹೀಗೆ ಬರ್ತೀನಿ, ನಮ್ಮ ಕವಿಶನ್ ಕರ್ಕೊಂಬರ್ತೀನಿ.
One hour later.
ನಮ್ಮ ಗೆಸ್ಟ್, ಐಫೋನ್ ಗೆಸ್ಟ್ ನಮ್ಮ ಜೊತೆ ಇರ್ತಾನೆ. ಸೊ ಅವನಿಗೆ ಫಸ್ಟ್ ಡ್ರಿಂಕ್ ಹೇಗಿದೆ ಅಂತ ನಾನು ಕುಡ್ದಿರೋದು ಹೇಳ್ಬೇಡ್ರಿ, ಆಮೇಲೆ ಅವ್ನು ಕುಡಿಯಲ್ಲ. ಸುಮ್ಮನೆ ರೀ, ಬಲಿಕ ಬಕ್ರ ಆಗಲಿ ಅವನು, ಕೇಳಿಸ್ಬಿಡಿ. ಸೊ ರೆಡಿ ಕವಿಶ್, ನಾನು ಪ್ರೀತಿಯಿಂದ ಹತ್ತು ಡ್ರಿಂಕ್ಸ್ ಮಿಕ್ಸ್ ಮಾಡಿ ಜ್ಯೂಸ್ ಮಾಡಿಕೊಟ್ಟಿದ್ದೀನಿ. ದಯವಿಟ್ಟು ಟೇಸ್ಟ್ ಮಾಡಿ ಹೇಗಿದೆ ಅಂತ ನಿಮ್ಮ ರಿಯಾಕ್ಷನ್ ಹೇಳಿ. ನಿಧಾನ ಫಸ್ಟ್ ಬರುತ್ತೆ, ಪ್ರೀತಿಯಿಂದ ಮಾಡಿರೋದು. ಸೊ ಪೂರ್ತಿ ಕುಡಿತೀರಾ ಅಂದ್ಕೊಂಡಿದ್ದೀನಿ. ರೆಡಿ? ಏನಕ್ಕೆ ಈ ಥರ ನೋಡ್ತಿದ್ದಾರೆ ವೀಕ್ಷಕರೇ? ನಮ್ಮ ಬ್ಲಾಗ್ ಬಂದಾಗ ಅವ್ರಿಗೆ ಗೊತ್ತಾಗುತ್ತೆ ಹೇಗಿದೆ ಅಂತ. ನೋಡಿ, ಚೆನ್ನಾಗಿದೆಯಾ? ಹೇಗಿದೆ ಟೇಸ್ಟ್?
ಅಯ್ಯೋ ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಹಾಸ್ಪಿಟ್ಲಿಗಮ್ಮ, ಹಾಸ್ಪಿಟ್ಲಿಗಮ್ಮ, ಹಾಸ್ಪಿಟ್ಲಿಗಮ್ಮ.
ಹ್ಞೂ ಸೊ ಅವರಿಂದ ಚೆನ್ನಾಗಿದೆ ಅಂದರೆ ನೆಕ್ಸ್ಟ್ ನಮ್ಮ ಕ್ಯಾಮ್ರಾಮನ್ಗೆ ನಾವು ಕುಡಿಸ್ಬೇಕಾಗತ್ತೆ. ಕ್ಯಾಮ್ರಾಮನ್ ಒಂಚೂರು ಕುಡೀರಿ, ಆಯಿತು, ಮುಖ ತೋರಿಸ್ಬಿಡಿ, ಹಾಗೆ ಕುಡೀರಿ.
ಚೂರು ಚೆನ್ನಾಗಿ.
ಹೇಗಿದೆ ಹೇಳಿ ಕ್ಯಾಮ್ರಾಮನ್? ಚೆನ್ನಾಗಿಲ್ಲ ಅಂತಿದ್ದಾರೆ. ಬಟ್ ನೋಡಿದ್ರಲ್ಲ ವೀಕ್ಷಕರೇ, ದಯವಿಟ್ಟು ಈ ಥರ ಎಲ್ಲ ಮಾಡೋದು ಬಿಟ್ಟು ಈ ಥರ ಹತ್ತು ಜ್ಯೂಸ್ ಬಾಟ್ಲು ತಂದರೆ ಆಚೆ ರೋಡಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ಇವ್ರಿಗೆ ಹಂಚ್ರಿ. ನಂತರ ತೊಗೊಂಬಂದು experiment ಮಾಡಿ ಇದನ್ನು ವೇಸ್ಟ್ ಮಾಡಬೇಡಿ. ಯಾಕಂದರೆ ಇದನ್ನು ಕುಡಿಯೋರು ಯಾರೂ ಇಲ್ಲ. ನಮ್ಮ ಕವೀಶ್ ಅವರು ಅಂತೂ ಇಷ್ಟೇ ಎಷ್ಟು ಕುಡ್ದೋಗಿದ್ದಾರೆ. ಇದನ್ನ ಈಗ ಏನು ಮಾಡಬೇಕು, ಎತ್ಕೊಂಡೋಗಿ ಆಚೆ ಹಾಕಬೇಕು. ಸೊ ಈ experiment ಮಾಡಿದ್ದೇನಕ್ಕೆ ಅಂದರೆ, ಇಂಥ experiment ಮಾಡೋರ್ನ ಆಯಿತಾ, ಈ ಥರ ಇರೋದನ್ನು ಹೋಗ್ಬಿಟ್ಟು ಬೇರೆಯವ್ರಿಗೆ ಡೊನೇಟ್ ಮಾಡಿ, ಅಟ್ಲೀಸ್ಟ್ ಅವರಾದರೂ ಆರಾಮಾಗಿ ಕುಡಿತಾರೆ, ನಿಮ್ಮನ್ನು ಒಂದು ಸತಿಗಾರು ನೆನೆಸ್ಕೊತಾರೆ. ಸೊ ಇದೇ ಈ ಎಕ್ಸ್ಪೆರಿಮೆಂಟಿನ ವಿಶೇಷ. So thank you, take you, take care, until then ಇನ್ನೊಂದು ಸತಿ ಸಿಗೋಣ.